ಇವಾಗ ದೇವ್ರ ಮನೆನ ಕ್ಲೀನ್ ಮಾಡಬೇಕು. ಫುಲ್ ಎಲ್ಲ ದೇವ್ರ ಮನೆ ಫುಲ್ ಪಟ ಪಟ ಅಂತ ಕ್ಲೀನ್ ಮಾಡಿಬಿಡ್ತೀನಿ ಗೈಸ್. ಇಷ್ಟು ಇಷ್ಟು ಐಟಮ್ಸ್ನ ಮತ್ತೆ ನಾನು ಇದು ಕೋಲ್ಗೇಟ್ ಪೌಡರ್ ಅಂತಾರಲ್ಲ ಗೈಸ್, ಅದರಲ್ಲಿ ಹಾಕಿ ವಾಶ್ ಮಾಡಿ ಮತ್ತೆ ಒಂದು ಒಳ್ಳೆ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಆಮೇಲೆ ಅದಕ್ಕೆಲ್ಲ ನೀಟಾಗಿ ಅಲಂಕಾರ ಮಾಡ್ತೀನಿ. ಫಸ್ಟಿಗೆಲ್ಲ ನೀಟಾಗಿ ತೊಳ್ಕೊಂಬಿಡ್ತೀನಿ guys. Hi guys, welcome to Kavya Kurubas YouTube Channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನು ಗೊತ್ತಾ, ಇವತ್ತು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ಆಲ್ಮೋಸ್ಟ್ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ. ಆ ಕ್ಲಿಪ್ಪಿಂಗ್ ನಾನು ತಗೊಳ್ಳಿಲ್ಲ, ಬಟ್ ಹಾಗೆ ಎಲ್ಲ ಕ್ಲೀನ್ ಮಾಡಿರೋದನ್ನ ತೋರಿಸ್ತೀನಿ ಬನ್ನಿ. ನೋಡಿ, ಈಗ ಡೈನಿಂಗ್ ಟೇಬಲ್ದು ಹೇರಿದು ಹೊಸ ಕವರ್ ತಗೊಂಡಿದ್ದು ನಮ್ಮ ಡ್ಯಾಡಿ ತಗೊಂಡ್ರು. ಆ್ಯಂಡ್ ಎಲ್ಲನೂ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀವಿ. ಫ್ರಿಜ್ಜಿಂದ ಹಿಡಿದು ಪ್ರತಿಯೊಂದು ಕ್ಲೀನ್ ಮಾಡಿದ್ದೀವಿ ಗೈಸ್. ಆದರೆ ನಾನು ತಗೊಳ್ಳಿಲ್ಲ ಕ್ಲಿಪ್ಪಿಂಗ್ನ. ಮತ್ತು ಇವತ್ತು ವರಮಹಾಲಕ್ಷ್ಮಿ ಹಬ್ಬನ ಇವತ್ತಲ್ಲ ನಾಳೆ ಇದೆ. ಅದಕ್ಕೆ ಮುಂಚೆ ನಾನು ಏನೇನು ಪ್ರಿಪ್ರೇಷನ್ ಮಾಡ್ಕೊತೀನಿ ಏನು ಅಂತ ಎಲ್ಲ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಈಗ ದೇವ್ರ ಮನೆ ಫುಲ್ ಕ್ಲೀನ್ ಮಾಡ್ಕೊಬೇಕು ಗೈಸ್. ದೇವ್ರ ಮನೆನ ಫುಲ್ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಒಂದೊಂದೇ ಕ್ಲಿಪ್ಪಿಂಗ್ ನಿಮ್ಗೆ ತೋರಿಸ್ತೀನಿ, ಏನೇನು ಮಾಡ್ಕೊತೀನಿ ವರಮಹಾಲಕ್ಷ್ಮಿ ಹಬ್ಬನ ಕೂರ್ಸೋಕ್ಕೂ ಲಕ್ಷ್ಮಿನ ಕೂರ್ಸೋಕ್ಕೂ ಮುಂಚೆ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊತೀನಿ ಅಂದ್ಬಿಟ್ಟು ನಿಮಗೆಲ್ಲ ಪೂರ್ತಿ ವಿಡಿಯೋ ತೋರಿಸ್ತೀನಿ. ಪ್ಲೀಸ್ ಯಾರು ಕ್ಲಿಪ್ ಏನು ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ, ನೋಡ್ತಾನೆ ಇರಿ. Keep watching guys. ಹಾಗೆ ಕಿಚನ್ನು ಕೂಡ ಕ್ಲೀನ್ ಮಾಡಾಗಿದೆ. ಇದೆಲ್ಲ ನೀಟಾಗಿ ವಾಶ್ ಮಾಡಾಗಿದೆ. ಎಲ್ಲನೂ ನೀಟಾಗಿ ವಾಶ್ ಮಾಡಿ ಮತ್ತೆ ತುಂಬಿದ್ದೀವಿ. ತೆಗಿಯೋದು ಮತ್ತು ಅದನ್ನು ತೊಳೆಯೋದು ಮತ್ತು ಅದಕ್ಕೆ ತುಂಬೋದು, ಆ ಥರ ಆಗಿದೆ. ಫುಲ್ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಆಗಿದೆ. ಆ್ಯಂಡ್ ಫ್ರಿಜ್ ಕೂಡ ಕ್ಲೀನ್ ಮಾಡಿದೆ. ಎಲ್ಲ ಕ್ಲೀನ್ ಮಾಡಿ ಐಟಮ್ಸ್ ಎಲ್ಲ ಇಟ್ಬಿಟ್ಟಿದ್ದೀನಿ ಗೈಸ್. ಹೂವು ಹಣ್ಣು ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೀವಿ. ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಆಲ್ಮೋಸ್ಟ್ ಎಲ್ಲ ಡನ್ ಆಗಿದೆ. ಈಗ ಏನಿದ್ರು ದೇವ್ರ ಕೆಲಸಗಳು, ದೇವ್ರ ಕೆಲಸಗಳೆಲ್ಲ ಏನೇನೆಲ್ಲ ಮಾಡ್ತೀನಿ ಅಂತ ನಿಮಗೆ ಕಂಪ್ಲೀಟಾಗಿ ವೀಡಿಯೋ ತೋರಿಸ್ತೀನಿ. Keep watching ಹಾಗೆ ನನ್ನ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ನಾನು ಹೀಗೆ ಕೊಡ್ತಿರ್ತೀನಿ. ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಪೂರ್ತಿ ನೋಡಿ. ಏನಾದರೂ ನಿಮ್ಗೆ ಡೌಟ್ ಇದ್ದರೆ ಈ ವಿಡಿಯೋದಲ್ಲೇ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ಇವಾಗ ದೇವ್ರ ಮನೆನ ಕ್ಲೀನ್ ಮಾಡಬೇಕು. ಫುಲ್ ಎಲ್ಲ ದೇವ್ರ ಮನೆ ಫುಲ್ ಪಟ ಪಟ ಅಂತ ಕ್ಲೀನ್ ಮಾಡಿಬಿಡ್ತೀನಿ ಗಾಯ್ಸ್. ಈಗ ಬನ್ನಿ ನೋಡಿ, ಇವಾಗ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಅಂತಲೇ ಸಪ್ರೇಟಾಗಿ ಅದಕ್ಕೆ ಅಂತಲೇ ಬೇರೆ ಬಟ್ಟೆ ಇಟ್ಕೊಂಡಿರಬೇಕು. ಯಾವುದ್ಯಾವುದೋ ಯೂಸ್ ಮಾಡಿರೋ ಬಟ್ಟೆ ಎಲ್ಲ ಯೂಸ್ ಮಾಡಬಾರ್ದು ದೇವ್ರಿಗೆ. ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಮತ್ತು ದೇವ್ರ ಫೋಟೋ ಎಲ್ಲ ನೀಟಾಗಿ ಒರೆಸೋದಕ್ಕೆ ಅದಕ್ಕೆ ಅಂತಲೇ ಸಪ್ರೇಟಾಗಿ ಬಟ್ಟೆಗಳನ್ನ ಇಟ್ಕೊಂಡು ಬಟ್ಟೆಗಳನ್ನ ಅದನ್ನು ಮತ್ತೆ ಯಾರು ಯೂಸ್ ಮಾಡದೇ ಇರೋ ಸೋಪನ್ನ ತಗೊಂಡು ಅದನ್ನು ನೀಟಾಗಿ ವಾಶ್ ಮಾಡಿ ಎತ್ತಿಡಬೇಕು ಗೈಸ್. ನಾವು ಅದೇ ಪ್ರೊಸೀಜರ್ ಮಾಡೋದು. ನೀವು ಯಾರೆಲ್ಲ ಆ ಥರ ಮಾಡ್ತಿಲ್ಲ ಅಂದರೆ ಪ್ಲೀಸ್ ಆ ಥರ ಮಾಡಿ. ಯೂಸ್ ಮಾಡಿರೋ ಸೋಪ್ನೆಲ್ಲ ಯೂಸ್ ಮಾಡಬೇಡಿ ದೇವ್ರ ಬಟ್ಟೆ ಒಗೆಯೋಕ್ಕೆ. ಹಾಗೆ ಯೂಸ್ ಮಾಡಿರೋ ಬಟ್ಟೆನೆಲ್ಲ ಯಾವುದಕ್ಕೂ ದೇವ್ರ ಮನೆ ಒರೆಸೋಕ್ಕೆ, ದೇವ್ರ ಫೋಟೋ ಒರ್ಸೋಕ್ಕೆ ಬಳಸಬೇಡಿ. ಎಲ್ಲರಿಗೂ ಗೊತ್ತಿರುತ್ತೆ ನಾನೇನು ಮಾಡ್ತೀನಿ ಅಂತ ನಿಮಗೆ ಕನ್ಫರ್ಮ್ ಆಗಿ ಇನ್ಫಾರ್ಮೇಷನ್ ಕೊಟ್ಟೆ ಅಷ್ಟೇ ಗೈಸ್. ಈಗ ಬನ್ನಿ, ಮನೆ ಈಗ ಫುಲ್ ದೇವ್ರ ಕ್ಲೀನ್ ಮಾಡೋಣ. ನೋಡಿ, ಈ ಕಲಸಿದ ನೀರನ್ನು ಇದು ತುಳಸಿ ಗಿಡಕ್ಕೆ ಹಾಕಬೇಕು, ಬೇರೆ ಎಲ್ಲೂ ಚೆಲ್ಲಬಾರ್ದು. ಶುಕ್ರವಾರ ಮಂಗಳವಾರ ಆದರೆ ನೀವು ದೇವ್ರ ಸಾಮಾನು ಮೇಲೇ ಈ ನೀರನ್ನ ಚೆಲ್ಲಬೇಕು ಗೈಸ್. ಈಗ ನಾನು ಗುರುವಾರ ಆಗಿರೋದ್ರಿಂದ ಪೂರ್ತಿ ನೀರನ್ನು ಕಲಸಾದ್ಮೇಲೆ ತುಳಸಿಗೆ ಹಾಕ್ಬಿಟ್ಟು ಬರ್ತೀನಿ. ದೇವ್ರ ಸಾಮಾನುಗಳನ್ನ ವಾಶ್ ಮಾಡಬೇಕು ಗೈಸ್. ನಾನು ಯೂಸ್ ಮಾಡೋದು ಹುಣಸೆ ಹಣ್ಣು ಮತ್ತು ಸಬೀನಾ ಪೌಡರಲ್ಲಿ ಮತ್ತು ಲಾಸ್ಟಲ್ಲಿ ಪೀತಾಂಬರಿ ಪೌಡರಲ್ಲಿ. ಇದು ದೇವ್ರ ಮನೆ ಸಾಮಾನು. ನಾಳೆ ಲಕ್ಷ್ಮಿಗೆ ಕೂರ್ಸೋದಕ್ಕೆ ಬೆಳ್ಳಿ ಐಟಮ್ಸು ಮತ್ತು ಇನ್ನೂ ದೊಡ್ಡ ದೊಡ್ಡ ದೀಪಗಳು ಅದನ್ನೆಲ್ಲ ಎತ್ತಿ ಅದನ್ನು ಸಪ್ರೇಟಾಗಿ ವಾಶ್ ಮಾಡಬೇಕು. ಅದನ್ನು ತೋರಿಸ್ತೀನಿ ವಾಶ್ ಮಾಡಬೇಕಾದ್ರೆ.
ಇಷ್ಟು ಪೂರ್ತಿ ದೇವ್ರ ಮನೆ ಕ್ಲೀನ್ ಮಾಡಾಯಿತು ಗೈಸ್. ನೋಡಿ, ಎಷ್ಟು ಗೊತ್ತೋ ಅಷ್ಟು ಮಾಡಿದ್ದೀನಿ. ಏನಾದರೂ ತಪ್ಪಾಗಿ ಇದು ಮಾಡಿದರೆ ಪ್ಲೀಸ್ ಗೈಸ್ ಕ್ಷಮಿಸಿ. ಇಷ್ಟು ನಂಗೆ ಗೊತ್ತಿರೋ. ಇದನ್ನೆಲ್ಲ ನಮ್ಮ ಮಮ್ಮಿನೇ ವಾಶ್ ಮಾಡಿಕೊಟ್ಟಿದ್ದು ಗಾಯ್ಸ್. ನಮ್ಮ ಮಮ್ಮಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಈಗ ಒರೆಸ್ಬಿಟ್ಟು ಅರ್ಶಿನ ಕುಂಕುಮನ ಇಡ್ತಾ ಇದ್ದಾರೆ. ನಾನೀಗ ಸ್ವಲ್ಪ ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಇಡಬೇಕು. ಇನ್ನು ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಮತ್ತು ದೇವ್ರ ಸಾಮಾನೆಲ್ಲ ತೊಳೆಯೋದು ಬ್ಯಾಲೆನ್ಸ್ ಇದೆ, ಆಮೇಲೆ ತೋರಿಸ್ತೀನಿ.
ಎಲ್ಲ ದೇವ್ರ ಫೋಟೋಗಳಿಗೂ ಅರ್ಶಿನ ಕುಂಕುಮ ಇಟ್ಟು ಮುಗೀತು ಗಾಯ್ಸ್. ಅರ್ಶಿನ ಕುಂಕುಮ ಎಲ್ಲ ಫೋಟೋಗಳಿಗೂ ನೀಟಾಗಿ ಒರೆಸಿ ಇಟ್ಟಾಯಿತು. ಈ ತಟ್ಟೆಗಳನ್ನೆಲ್ಲ ಮತ್ತೆ ವಾಶ್ ಮಾಡಿ ಮತ್ತೆ ನೀಟಾಗಿ ಇಟ್ಕೊಬೇಕು. ಆಲ್ರೆಡಿ ಒಂದ್ಸಲ ವಾಶ್ ಮಾಡಿ ಇಟ್ಟಿದ್ದೀವಿ, ಈಗ ಮತ್ತೆ ದೇವ್ರಿಗೆ ಜೋಡಿಸ್ಬೇಕಲ್ವಾ, ಅದಕ್ಕೆ ಮತ್ತೆ ಒಂದ್ಸಲ ನೀಟಾಗಿ ತೊಳಿಬೇಕು ಗೈಸ್. ಆ್ಯಂಡ್ ಈ ದೀಪಗಳನ್ನೂ ಅಷ್ಟೇ ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ಸಬೀನ ಹಾಕಿ ಇದನ್ನು ತೊಳೆದಿಟ್ಕೊಬೇಕು. ಈ ದೀಪಗಳನ್ನ ಇದನ್ನು ತೊಳೆದಿಟ್ಕೊಬೇಕು ಇದನ್ನೊಂದ್ಸಲ. ಆಮೇಲೆ ಇದೆಲ್ಲ ಆದಮೇಲೆ ಬೆಳ್ಳಿ ದೀಪಗಳು ಮತ್ತು ಬೆಳ್ಳಿ ತಟ್ಟೆ ಅದೆಲ್ಲನೂ ಫುಲ್ಲು ಅದನ್ನು ವಾಶ್ ಮಾಡಿ ಅದನ್ನು ತೋರಿಸ್ತೀನಿ ಗೈಸ್.
ನಮ್ಮ ಡ್ಯಾಡಿ ಕೂಡ ಹಬ್ಬದಲ್ಲಿ ನಮಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಬಾಗಿಲಿಗೆಲ್ಲ ತೋರಣ ಕಟ್ತಾಯಿದ್ರು. ಬೆಳಗ್ಗೆ ಬೇಗ ಆಗಲ್ಲ ಅಂತ ಅಂದ್ಬಿಟ್ಟು 4:30ಗೆ ಪೂಜೆ ಮಾಡಬೇಕಲ್ವ, ಅದಕ್ಕೆ ಸೊ ಹಿಂದಿನ ದಿನವೇ ಎಲ್ಲ ತೋರಣ ಎಲ್ಲ ಹಾಕಿ ನೀಟಾಗಿ ಎಲ್ಲನೂ ಬಾಗಿಲಿಗೆ ಡೆಕೋರೇಷನ್ ಎಲ್ಲ ಮುಗಿಸ್ಬಿಟ್ರು. ಇದೊಂದೇ ಹೆಲ್ಪ್ ಅಂತಲ್ಲ, ಎಲ್ಲ ಥರ ಹೆಲ್ಪ್ ಕೂಡ ನಮ್ಮ ಡ್ಯಾಡಿ ಹಬ್ಬಗಳಲ್ಲಿ ನಮಗೂ ಹೆಲ್ಪ್ ಮಾಡ್ತಾಯಿರ್ತಾರೆ.
ಇಷ್ಟು ಬೆಳ್ಳಿ ಐಟಮ್ಸ್ ಗೈಸ್, ಇಷ್ಟೂ ಈಗ ಮತ್ತೆ ವಾಶ್ ಮಾಡಿಕೊಂಡು ಇಟ್ಕೊಬೇಕು. ಇದರೊಳಗಡೆ ಒಂದು ಗಣಪತಿ ವಿಗ್ರಹ ಬೆಳ್ಳಿದು, ಮೊದಲನೇ ಪೂಜೆ ಅಂತಾರಲ್ಲ ಗಣಪತಿಗೆ, ಸೊ ಇದೊಂದು ಬೆಳ್ಳಿ ವಿಗ್ರಹ ಗಣಪತಿದು, ಮತ್ತು ಇದೊಂದು ಬೆಳ್ಳಿ ಚೊಂಬು, ಹಾಗೆ ಈ ಮುಖವಾಡ ದೇವ್ರದ್ದು ತಾಯಿ ಲಕ್ಷ್ಮೀದು. ಇದನ್ನೆಲ್ಲ ಮತ್ತೆ ವಾಶ್ ಮಾಡ್ಕೊಬೇಕು. ಈ ಬೆಳ್ಳಿ ತಟ್ಟೆ ಮತ್ತು ಇದು ಬೆಳ್ಳಿ ದೀಪಗಳು ಮತ್ತು ಬೆಳ್ಳಿ ಬಟ್ಲು. ಇಷ್ಟು ಇಷ್ಟು ಐಟಮ್ಸ್ನ ಮತ್ತೆ ನಾನು ಇದು ಕೋಲ್ಗೇಟ್ ಪೌಡರ್ ಅಂತಾರಲ್ಲ ಗೈಸ್, ಅದರಲ್ಲಿ ಹಾಕಿ ವಾಶ್ ಮಾಡಿ ಮತ್ತೆ ಒಂದು ಒಳ್ಳೆ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಆಮೇಲೆ ಅದಕ್ಕೆಲ್ಲ ನೀಟಾಗಿ ಅಲಂಕಾರ ಮಾಡ್ತೀನಿ. ಫಸ್ಟಿಗೆಲ್ಲ ನೀಟಾಗಿ ತೊಳ್ಕೊಂಬಿಡ್ತೀನಿ ಗೈಸ್, ವಾಶ್ ಮಾಡಿಕೊಂಡು. ಆಮೇಲೆ ಇದೆಲ್ಲನೂ ನೀಟಾಗಿ ವಾಶ್ ಮಾಡಿ ತೊಳೆದು ಈಗ ನೀಟಾಗಿ ಬಿಳಿ ಬಟ್ಟೆಲೆಲ್ಲ ಒರೆಸಿ ಇಟ್ಟಿದ್ದೀನಿ ಗೈಸ್. ಇವಾಗ ಇಷ್ಟು ಐಟಮ್ಸು ತಟ್ಟೆಗಳೆಲ್ಲ ತೊಳೆದಿದ್ದೀನಿ, ಅದು ನೀರು ಸೋರ್ತಿದೆ, ಆಮೇಲೆ ಮತ್ತೆ ಒರೆಸ್ಕೊಳ್ಳೋದು. ಆ್ಯಂಡ್ ಇಷ್ಟು ಇವಾಗ ಇಷ್ಟು ಇದು ಮಾಡಿದ್ದೀನಿ, ನೀಟಾಗಿ ತೊಳೆದು ಮತ್ತೆ ಒರೆಸಿ ಇಟ್ಟಿದ್ದೀನಿ. ಈಗ ತಾಯಿದು ಏನು ಬೆಳ್ಳಿ ಮುಖವಾಡನ ಅಲಂಕಾರ ಮಾಡಬೇಕು. ಅಂದರೆ ಐಲೈನರು ಮತ್ತು ಏನು ಶೃಂಗಾರು, ಲಿಪ್ಸ್ಟಿಕ್ಕು ಎಲ್ಲನೂ ಹಾಕ್ಬಿಟ್ಟು ಈಗ ರೆಡಿ ಮಾಡಬೇಕು ಗೈಸ್.
ಇಲ್ಲಿ ನೋಡಿ, ನಮ್ಮ ಮಮ್ಮಿ ಹೂ ಕಟ್ತಾ ಇದ್ದಾರೆ, ಕನಕಾಂಬ್ರ ಹೂ. ಅಯ್ಯೋ, ಏನು ರೇಟ್ ಅಂತೀರ ಗೈಸ್, ಹೂವಿನ ರೇಟು ಕೇಳೋಕ್ಕೆ ಆಗಲ್ಲ. ಮಾರ್ಕೆಟ್ ಒಳಗಡೆ ಹೋದರೆ ವಾಪಸ್ ಬರೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅಷ್ಟು ಜನ ಇದ್ದಾರೆ, ಕಾಲಿಡೋಕ್ಕೂ ಆಗ್ತಾಯಿಲ್ಲ. ಒಂದೊಂದು ಹೂವಿನ ರೇಟು ಗಗನಕ್ಕೇರ್ಬಿಟ್ಟಿದೆ. 100 ಗ್ರಾಮ್ ಕನಕಾಂಬ್ರಕ್ಕೆ ಎಷ್ಟು 100 ರುಪೀಸ್ ಏನೋ, ಕಾಲು ಕೆ ಜಿಗೆ ಎಷ್ಟು 500 ಏನೋ ಹೇಳ್ತಾಯಿದ್ರು ಗೈಸ್. ನಾವು ತೊಗೊಂಡ್ವಿ, ನಾವು ಒಂದು 200 ರುಪೀಸ್ಗೆ ತಗೊಂಡ್ವಿ. ಅದನ್ನು ಕಟ್ಟಿದ್ರೆ ಇಷ್ಟು ಶುದ್ಧ ಆಗುತ್ತೆ ದೇವ್ರಿಗೆ ಮಾತ್ರ. ಆ್ಯಂಡ್ ಎಲ್ಲ ಥರ ಮಿಕ್ಸ್ ಹೂಗಳನ್ನು ತೊಗೊಂಡ್ವಿ, ಎಲ್ಲ ಥರ ಹೂಗಳು ತೊಗೊಂಡಿದ್ದೀವಿ. ಬಟ್ ಮಾರ್ಕೆಟ್ ಒಳಗಡೆ ಮಾತ್ರ ಕಾಲಿಡೋಕ್ಕೆ ಆಗಲ್ಲ, ಅಷ್ಟು ರಶ್ ಇದ್ದಾರೆ. ನಾವು ಬಂದಿದ್ದೇ ಹೆಚ್ಚು ಅಂತ ಹೇಳ್ಬೋದು. ನಿನ್ನೆನೇ ಹೋಗಿದ್ವಿ ಮಾರ್ಕೆಟ್ಗೆ, ಇವತ್ತು ಸ್ವಲ್ಪ ಹೂ ತರಕ್ಕೆ ಹೋಗ್ಬೇಕಾಗಿತ್ತು. ಸಿಕ್ಕಾಪಟ್ಟೆ ರಶ್ ಇದ್ದಾರೆ ಗೈಸ್ ಮಾರ್ಕೆಟಲ್ಲಿ. ಹಾಂ, ನೀವು ಹೋಗೋರು ನಿಮಗೂ ಅನುಭವ ಆಗಿರುತ್ತೆ, ಸೊ ನಮಗೂ ಅನುಭವ ಆಯಿತು. ನಿನ್ನೆ ಹೋಗ್ಬಿಟ್ಟು ಬಂದು ಈಗ ಸದ್ಯಕ್ಕೆ ನಮ್ಮ ಮಮ್ಮಿ ಹೂ ಕಟ್ತಾ ಇದ್ದಾರೆ. ನಾನು ಸಣ್ಣ ಪುಟ್ಟ ಕೆಲಸ ಎಲ್ಲ ಒಂದೊಂದಾಗಿ ಮುಗಿಸ್ಕೊತಾ ಇದ್ದೀನಿ. ಆಮೇಲೆ ಸಿಗ್ತೀನಿ ಗೈಸ್.
ದೀಪಗಳು, ಪ್ರತಿಯೊಂದು ದೀಪಗಳಿಗೂ ದೇವ್ರ ಸಾಮಾನುಗಳಿಗೂ ಅರ್ಶಿನ ಕುಂಕುಮ ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಅರ್ಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಬೆಳ್ಳಿ ದೀಪಗಳಿಗೆ ಮತ್ತು ಹಿತ್ತಾಳೆ ದೀಪಗಳಿಗೆ ಪ್ರತಿಯೊಂದಕ್ಕೂ. ಬೆಳಗ್ಗೆ ಎದ್ದರೆ ತುಂಬ ಲೇಟ್ ಆಗುತ್ತೆ, ಅದೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇದಕ್ಕೂ ಕೂಡ ಎಲ್ಲನೂ ನೀಟಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ ಗೈಸ್. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಕಷ್ಟಪಡಲೇಬೇಕಾಗುತ್ತೆ. ಕಷ್ಟ ಅಂದರೆ ತುಂಬ ಇಷ್ಟಪಟ್ಟು ಕೂಡ ಮಾಡಲೇಬೇಕಾಗತ್ತೆ. ನಿಮ್ಮ ಮನೇಲೂ ಎಲ್ಲರೂ ಹೀಗೆ ಮಾಡ್ತೀರಾ ಅಂದ್ಕೊಂಡಿದ್ದೀವಿ. ಯಾರ್ಯಾರು ಈ ಥರ ಎಲ್ಲ ಮಾಡ್ತೀರಾ ಕಮೆಂಟ್ ಮಾಡಿ.
ರೆಡಿ ಮಾಡ್ತಾ ಇದ್ದೀನಿ ಮುಖವಾಡಕ್ಕೆ. ಇನ್ನೊಂದು ಸ್ವಲ್ಪ ಮಾಡಬೇಕು, ಒಂದೊಂದಾಗಿ ಮಾಡ್ತಾಯಿದ್ದೀನಿ. ಹಂಗೆ full step by step video ತೋರಿಸ್ತೀನಿ ಗಾಯ್ಸ್. ಓಕೆ,
ತಾಯಿಗೂ ಕೂಡ ಎಲ್ಲ ರೀತಿ ಅಲಂಕಾರನ ಮಾಡಿ ಇಟ್ಟೆ ಗಾಯ್ಸ್, ಅದನ್ನು ತೋರ್ಸೋಕ್ಕಾಗಲಿಲ್ಲ ಪೂರ್ತಿ.
ನಾನು ಎಲ್ಲದಕ್ಕೂ ಬೆಳಗ್ಗೆಗೆ ಚೊಂಬಿಗೆ ಏನೇನು ಹಾಕಬೇಕು ನೀರೊಳಗಡೆ ಅದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನೀರಿಗೆ, ಅಂದರೆ ಕಳ್ಸಿದ ನೀರಿಗೆ ಏನೇನು ಹಾಕಬೇಕು ಅಂತ ಅಂದ್ಬಿಟ್ಟು ಪ್ರತಿಯೊಂದು ಐಟಮ್ಸ್ನು ಅದು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ತುಂಬ ಗಡಿಬಿಡಿಲಿ ಯಾವ್ದು ಹಾಕಬೇಕು ಏನು ಅಂತ ಆಗಲ್ಲ, ಸೊ ಅದನ್ನು ರೆಡಿ ಮಾಡಿ ಇಟ್ಕೊಂಡು.
ಇನ್ನು ಮಡ್ಲಕ್ಕಿ ಸಾಮಾನು, ತಟ್ಟೆಗಳು ಅದೆಲ್ಲ ಹಣ್ಣದೆಲ್ಲ ಬೆಳಗ್ಗೆ ಎಲ್ಲನೂ ಈಗ ರೆಡಿ ಮಾಡಿ ಇಟ್ಬಿಡ್ತೀನಿ ಗಾಯ್ಸ್. ಆಮೇಲೆ ಎಲ್ಲನೂ ಜೋಡಿಸೋದು ಬೇಕಾದರೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಇಷ್ಟಕ್ಕೆ ನಿಲ್ಲಿಸ್ತೀನಿ. ಇವಾಗ ಊಟ ಮಾಡಬೇಕು ಗಾಯ್ಸ್. ಊಟ ಮಾಡಿಕೊಂಡು ನಿಮ್ಮ ಮಿಕ್ಕಿದ್ದು ಅಲ್ಲಿ ಡೆಕೋರೇಷನ್ ಕೆಲಸ ಏನೇನಿದೆಯೋ ಅದನ್ನೆಲ್ಲ ಮುಗಿಸ್ತೀನಿ ಗಾಯ್ಸ್. ಹಾಗೆ ವಾಚ್ ಮಾಡ್ತಾಯಿರಿ ಗಾಯ್ಸ್.
ಗೈಸ್, ಇವಾಗ ಟೈಮ್ 11:30 ಆಗಿದೆ. ಸೊ ಇಲ್ಲಿ ಈ ಪ್ಲೇಸಲ್ಲಿ ನಾವು ಲಕ್ಷ್ಮಿನ ಕೂರಿಸ್ಬೇಕು ಅಂದ್ಕೊಂಡಿದ್ದೀವಿ. ಈಗ ಫುಲ್ಲಲ್ಲಿ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಹೇಗೆ ಬರುತ್ತೆ ಏನು ಅಂತ ಇವಾಗ ನೋಡೋಣ ಗಾಯ್ಸ್. ಬನ್ನಿ, 11:30 ಆಗಿದೆ. ಎಷ್ಟು ಗಂಟೆ ಗಂಟೆ ಹಿಡಿಯುತ್ತೆ ಅಂತ ಗೊತ್ತಿಲ್ಲ, ನೋಡೋಣ.
ನಮ್ಮ ಮಮ್ಮಿನೂ ಕಾಯ್ಕೊಂಡು ಕೂತಿದ್ದಾರೆ ಡೆಕೋರೇಷನ್ ಮಾಡೋದಕ್ಕೆ ಗೈಸ್. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಅಂದ್ಬಿಟ್ಟು. ಎಷ್ಟೊತ್ತಾದರೂ ಮುಗಿಸ್ಲೇಬೇಕು ಇವತ್ತಿನ ಡೆಕೋರೇಷನ್ನ. ಬೆಳಗ್ಗೆ ಬೇಗ 4:30 ಒಳಗಡೆ ಲಕ್ಷ್ಮಿನ ಕೂರಿಸ್ಬೇಕು. ಬನ್ನಿ ಗೈಸ್. ಊಟ ಎಲ್ಲ ಮುಗೀತು, ಊಟ ಮಾಡಿಬಿಟ್ರಿ ಗೈಸ್. ಈಗ ಎಲ್ಲ ಡೆಕೋರೇಷನ್ ಎಲ್ಲ ಮಾಡೋಣ ಮಾಡೋಣ ಇವಾಗ. ಸದ್ಯಕ್ಕೆ ಇಷ್ಟು ರೆಡಿ ಮಾಡಿಟ್ಟಿದ್ದೀವಿ ಗಾಯ್ಸ್. ಇನ್ನೇನೇ ಇದ್ದರೂ ಬೆಳಗ್ಗೆ ಒಂದು 2 ಗಂಟೆ ರಾತ್ರಿಗೆ ಎದ್ಬಿಟ್ಟು ನಾವು ಸೀರೆ ಉಡಿಸ್ತಾ ಇಲ್ಲ. ಸೀರೆ ಉಡ್ಸೋದು ಸ್ವಲ್ಪ ಇನ್ನೂ ಕಲಿಬೇಕು ಗಾಯ್ಸ್. ಆದರೆ ನಾನು ಉಡಿಸ್ತೀನಿ, ಆದರೆ ನೆಕ್ಸ್ಟ್ ವರ್ಷದಿಂದ ಉಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈ ವರ್ಷ ಹಾಗೇ ದೇವ್ರಿಗೆ ತಂದಿರೋ ಸೀರೆನ ಹಾಗೆ ಮಡ್ಲಕ್ಕಿ ಥರ ಇಟ್ಬಿಟ್ಟು ಮಾಮೂಲಿ ಬೆಳ್ಳಿ ಚೊಂಬಲ್ಲಿ ಮುಖವಾಡನ ಹಾಕ್ಬಿಟ್ಟು ಕೂರ್ಸೋಣ ಅಂತ ಅದೇ ಥರ ಮಾಡ್ಕೊಬಂದಿರೋದು. ಈ ವರ್ಷನೂ ಅದನ್ನೇ ಕಂಪ್ಲೀಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಆ ಥರ ಮಾಡ್ತಾಯಿದ್ದೀವಿ. ಸೀರೆನ ನೆಕ್ಸ್ಟ್ ಇಯರ್ ಉಡಿಸ್ತೇವೆ. ಈಗ ತಂದಿರೋ ಸೀರೆನ ಮಡ್ಲಕ್ಕಿ ಥರ ಇಟ್ಬಿಡೋದು ಅಷ್ಟೇ ಗಾಯ್ಸ್, ಇನ್ನೇನಿಲ್ಲ. ಇನ್ನೇನೇ ಪ್ರೊಸೀಜರ್ ಇದ್ದರೂ ಇನ್ನೂ ಎಲ್ಲ ಬೆಳಗ್ಗೆಗೆ ಎಲ್ಲ ಕೆಲಸ ಮಾಡಿಕೊಂಡು ಬೇಗ ಬೇಗ ಪಟ ಪಟ ಅಂತ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಮುಗಿಸ್ಬಿಟ್ರೆ ಎಲ್ಲ ಕೆಲಸ ಮುಗ್ದೋಗ್ಬಿಡುತ್ತೆ. ಸೊ 2 ಗಂಟೆಗೆ ಎದ್ದು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ನಿದ್ರೆ ಬರ್ತಿದೆ, ಒಂದು 1 ಅವರ್ 2 ಅವರ್ಸ್ ನಿದ್ರೆ ಮಾಡಿಬಿಟ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಸೊ ಅಷ್ಟೇ ಗಾಯ್ಸ್, ಇನ್ನು ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Thank you.
ನಂದು 5ನೇ ವಾರದ್ದು ಬೆಲ್ಲದ ದೀಪ ಹಚ್ಚೋದು ಕೂಡ ಈ ವಿಡಿಯೋದಲ್ಲೇ ಆ್ಯಡ್ ಮಾಡಿದ್ದೀನಿ. ಇಲ್ಲಿಗೆ 5 ವಾರ ಬೆಲ್ಲದ ದೀಪ ಹಚ್ಚೋದು ಕೂಡ ಮುಗೀತು ಗೈಸ್. ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಮುಂದಿನ ವ್ಲಾಗಲ್ಲಿ ಬರುತ್ತೆ. Please keep watching guys.